ಅವ್ರೇನು ಅಧಿಕಾರದಲ್ಲಿ ಏನೋ ಕೆಳಗೆ ಇಳಿತು ಅಂದ್ರೂ ಬಿಜೆಪಿಯವರಿಗೆ ಮಾತಾಡ್ಲಿಕ್ಕೆ ಆಗಲ್ಲ. ಯಾರು ಸಹ ಮಾಡದಂತ siddaramaiah ಮಾಡಿದ್ರು. ಆಳ್ವಿಕೆ ಮಾಡಕ್ಕೆ ಕಷ್ಟ ಆಗ್ತದೆ ಇಲ್ಲಿ ಬೇರೆ ಆ ಜಾಗ ಯಾರು ಬಂದ್ರು ಮಾಡಕ್ಕಾಗಲ್ಲ. ಆದ್ರೂ ಪರ್ಮನೆಂಟ್ ಮಾಡಲ್ವಲ್ಲ.
ಈಗ ರಾಜ್ಯ ಸರ್ಕಾರ ಒಂದು ವರ್ಷ congress ಸರ್ಕಾರ ಪೂರೈಸಿದೆ. ಜನಪರವಾಗಿ ಐದು ಗ್ಯಾರಂಟಿ ಯೋಜನೆ ಮಾಡಿ ಜನಪರವಾಗಿ ಕೆಲಸ ಮಾಡ್ತಿದಾರ?
ಅದೆಲ್ಲ ಜೀವನದಲ್ಲಿ ಯಾರೂ karnataka ದಲ್ಲಿ ಯಾರು ಸಹ ಮಾಡದಂಥದ್ದು siddaramaiah ಮಾಡಿದ್ರು. ಅವರು ಓಟ್ ಹಾಕ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಅವ್ರ ಮನೆ ದುಡ್ಡು ಕೊಡೋದೇ siddaramaiah, ನಮ್ಮ ನಿಮ್ಮ ದುಡ್ಡೇ. ಆದ್ರೆ ಅವ್ರ ಥರ ಆಳ್ವಿಕೆ ಮಾಡೋಕ್ಕೆ ಕಷ್ಟ ಆಗ್ತದೆ ಇನ್ನು ಬೇರೆಯವ್ರಿಗೆ. ಆ ಜಾಗದಲ್ಲಿ ಯಾರು ಬಂದರೂ ಮಾಡೋಕ್ಕಾಗಲ್ಲ
ಮುಂದಿನ ದಿನಗಳಲ್ಲಿ.
ಖಂಡಿತ. ಅವ್ರೇನು ಅಧಿಕಾರದಲ್ಲಿ ಏನೋ ಕೆಳಗೆ ಇಳಿತು ಅಂದ್ರೂ ಬಿಜೆಪಿಯವರಿಗೆ ಮಾತಾಡ್ಲಿಕ್ಕೆ ಆಗಲ್ಲ.
ಈಗ ಕೆಲವರು ಜನ ಹೇಳ್ತಾರೆ, ಗಂಡಸರು ಮದ್ಯ ಬೆಲೆನ ಜಾಸ್ತಿ ಮಾಡಿ ಹೆಂಗಸರು 2000 ದುಡ್ಡು ಕೊಟ್ರು ಅಂತ. ಜನರಿಗೆ ಮದ್ಯ ಇಂಪಾರ್ಟೆಂಟಾ, 2000 ದುಡ್ಡು ಇಂಪಾರ್ಟೆಂಟಾ?
ಜನಗಳು ತೀರಾ ಕಡು ಬಡವ್ರಿಗೆ ಅವ್ರಿಗೆ ಇಂಪಾರ್ಟೆಂಟು ದುಡ್ಡು, ಕಡು ಬಡವ್ರಿಗೆ, ನಮ್ಮಂಥ ಬಡವ್ರಿಗೆ. ಶ್ರೀಮಂತರಿಗೆ ಅದೇನೋ ಅಲ್ವೇ ಅಲ್ಲ. ಅವ್ರು ಕೊಡೋ ಯೋಚನೆ ನನಗೆ ಬೇಡ ಹೋಗ್ರಿ, ಕಾರ ಮತ್ತೊಂದು ಸ್ಕೂಟ್ರ ಹೋಗ್ತಾರೆ, ಬಸ್ ಹತ್ತಾರೆ. ಅದು ಬಸ್ ಹತ್ತಿದ್ರೆ ತಾಳ್ರಿ ಟಿಕೆಟು ಕೆಲವರು ಕೊಡ್ತಾರೆ, ಕೆಲವರು ಬಡವರು ಏ ಬಿಡಪ್ಪ ಅಂತ ಅದನ್ನು ಥಿಂಕ್ ಮಾಡ್ತಾರೆ. ಹಂಗಾಗಿ ಜನಗಳದ್ದು ಇಷ್ಟೇ ಅಂತ ಹೇಳಿ.
ಈ ಬಾರಿ karnataka ದ 5 ಜನ ಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ ಕೇಂದ್ರಕ್ಕೆ karnataka ದಿಂದ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ಈ ಹಿಂದೆ ಅನುದಾನ ಯಾರು ತಂದಿಲ್ಲ, ಮುಂದೆ ಇವ್ರು ತರಬೇಕು ಅಂತನ ಯಾವ ತರ ಕೆಲಸ ಮಾಡ್ಬೇಕು ಅಂತ ಜನಪರವಾಗಿ ಅಂತ?
ಅದನ್ನ ಮಾಡಿದ್ರೆ ಕುಮಾರಸ್ವಾಮಿ ಅವರು ಮಾಡೋ ಮೆಂಟಾಲಿಟಿ, ಅವ್ರಿಗೆ ಮಾಡೋ ದಿನದಲ್ಲಿ ನಾಳಿನ ದಿನದಲ್ಲಿ ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅದು ಇಷ್ಟೇ ಅಂತ ನಾವು ಇವತ್ತು ಹೇಳಲಿಕ್ಕಾಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.